ನಮಸ್ಕಾರ ವಿದ್ಯಾರ್ಥಿಗಳೇ, ವೀಕ್ಷಕರೇ, ನಾನು ನಾಗರಾಜ್. ನಮಗೆಲ್ಲ Kannada Amara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವಿದ್ಯಾರ್ಥಿಗಳೇ, ಈ ದಿನ 10ನೇ ತರಗತಿಯಲ್ಲಿರ್ತಕ್ಕಂತಹ ಪಠ್ಯಪೂರಕ ಅಧ್ಯಯನದಲ್ಲಿ ಪಾಠ swadeshi sutrada sarala habba. ಈಗಾಗಲೇ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಈಗ ಈ ಪಾಠದಲ್ಲಿ ಬರ್ತಕ್ಕಂತಹ ಬಹು ಆಯ್ಕೆ ಪ್ರಶ್ನೆಗಳು ಅಂದ್ರೆ MCQ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನಾನು ಉತ್ತರವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಸಹ ಉತ್ತರವನ್ನ ಗೆಸ್ ಮಾಡ್ತಾ ಹೋಗಿ, ನಿಮಗೆ ಎಕ್ಸಾಮ್ಗೆ ಬಹಳ ಸುಲಭ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ, ಸುಮಾರು 1932ರಲ್ಲಿ ಹಿಂದೂಸ್ತಾನದಲ್ಲಿ ಪ್ರತಿಯೊಬ್ಬನ ದಿನದ ಸರಾಸರಿ ಉತ್ಪನ್ನ ಇಷ್ಟಿತ್ತು ಅಂತ ಹೇಳ್ತಾರೆ. ಆಪ್ಷನ್ ನೋಡೋದಾದ್ರೆ ಎ ಆಪ್ಷನ್ 1 ಆಣೆ 1 ಪೈಸೆ, ಎರಡನೇ ಆಪ್ಷನ್ 1 ಆಣೆ 2 ಪೈಸೆ, ಮೂರನೇದು 1 ಆಣೆ 3 ಪೈಸೆ, ನಾಲ್ಕನೇದು 1 ಆಣೆ 4 ಪೈಸೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 1 ಆಣೆ 3 ಪೈಸೆ. ವಿದ್ಯಾರ್ಥಿಗಳೇ, ನೀವು ಸಹ ಉತ್ತರವನ್ನು ಗೆಸ್ ಮಾಡ್ತಾ ಹೋಗಿ. ಇನ್ನ ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ಪ್ರಶ್ನೆ, ಹತ್ತಿ ಬೆಳೆಯದ ಮಲೆನಾಡಿನಲ್ಲಿ ಈ ಗಿಡದ ಎಳೆ ಚಿಗುರು ದೀಪದ ಕುಡಿಯಾಗಿತ್ತು ಅಂತ ಹೇಳ್ತಾರೆ. ಆಪ್ಷನ್ ಅಡಿಕೆ ಗಿಡದ, ಎರಡನೇ ಆಪ್ಷನ್ ತೆಂಗಿನ ಗಿಡದ, ಸಿ ಆಪ್ಷನ್ ನಾಗಸಂಪಿಗೆ ಗಿಡದ, ಡಿ ಆಪ್ಷನ್ ತೊಡಕಲುಗುಡಿ ಗಿಡದ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಎರಡನೇದಕ್ಕೆ ಹತ್ತಿ ಬೆಳೆಯದ ಮಲೆನಾಡಿನಲ್ಲಿ ಈ ಗಿಡದ ತೊಡಕಲು ಕುಡಿ ಗಿಡದ ಎಳೆ ಚಿಗುರು ದೀಪದ ಕುಡಿಯಾಗಿತ್ತು. ಇದು ಸರಿಯಾದ ಉತ್ತರ. ಇನ್ನ ಪ್ರಶ್ನೆ 3, ಈ ಮಾಸದಲ್ಲಿ ನಾಗಸಂಪಿಗೆ ಬೀಜಗಳನ್ನು ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಉರಿಸಲಾಗುತ್ತಿತ್ತು. ಯಾವ ಮಾಸದಲ್ಲಿ ಅಂತ ನೋಡೋದಾದ್ರೆ ಆಪ್ಷನ್ ಎ ಚೈತ್ರ ಮಾಸ, ಆಪ್ಷನ್ ಬಿ ಕಾರ್ತಿಕ ಮಾಸ, ಆಪ್ಷನ್ ಸಿ ವೈಶಾಖ ಮಾಸ, ಆಪ್ಷನ್ ಡಿ ಶ್ರಾವಣ ಮಾಸ. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಈ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ನಾಗಸಂಪಿಗೆ ಬೀಜಗಳನ್ನು ಕುಟ್ಟಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಉರಿಸಲಾಗುತ್ತಿತ್ತು. ಇನ್ನ ನಾಲ್ಕನೇದು, ದೇವರಿಗೆ ಈ ಹಾರ ಹಾಕದಿದ್ದರೆ ಆತನು ಮುನಿಯುವುದಿಲ್ಲ ಎಂದು ಲೇಖಕರು ಹೇಳಿದ್ದಾರೆ. ಯಾವ ಹಾರ ನೋಡೋಣ. ಆಪ್ಷನ್ ಎ ಹೂವಿನ ಹಾರ, ಆಪ್ಷನ್ ಬಿ ಅಲಂಕಾರಿಕ ವಸ್ತುಗಳ ಹಾರ, ಆಪ್ಷನ್ ಸಿ ಮಣಿಮುತ್ತುಗಳ ಹಾರ, ಆಪ್ಷನ್ ಡಿ ಫಲಪುಷ್ಪಗಳ ಹಾರ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ ಮಣಿಮುತ್ತುಗಳ ಹಾರ ಹಾಕದಿದ್ದರೆ ದೇವರು ಮುನಿಯಲಿಕ್ಕಿಲ್ಲ ಅಥವಾ ಮುನಿಯುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನ ಪ್ರಶ್ನೆ 5, ಇದು ಎಣ್ಣೆಯನ್ನು ಹತ್ತಿಯಂತೆ ಹೀರಿಕೊಂಡು ದೀಪ ಉರಿಯಲು ಸಹಾಯಕವಾಗಿತ್ತು ಅಂತ ಹೇಳ್ತಾರೆ. ಆಪ್ಷನ್ ನೋಡೋದಾದ್ರೆ ಯಾವುದು? ಅಡಿಕೆ ಗಿಡದ ಒಣಗಿದ ಕುಡಿ, ಆಪ್ಷನ್ ಬಿ ಹತ್ತಿ ಗಿಡದ ಎಳೆಯ ಚಿಗುರಿನ ಒಣಗಿದ ಕುಡಿ, ಆಪ್ಷನ್ ಸಿ ನಾಗಸಂಪಿಗೆ ಗಿಡದ ಎಳೆಯ ಚಿಗುರಿನ ಒಣಗಿದ ಕುಡಿ, ಆಪ್ಷನ್ ಡಿ ತೊಡಕಲು ಕುಡಿ ಗಿಡದ ಎಳೆಯ ಚಿಗುರಿನ ಒಣಗಿದ ಕುಡಿ ಅಂತಿದೆ. ಸರಿಯಾದ ಉತ್ತರ ಇದು ಎಣ್ಣೆಯನ್ನು ಅಂತ ಹೇಳಿದ್ರೆ ಆಪ್ಷನ್ ಡಿ ತೊಡಕಲು ಗಿಡದ ಎಳೆಯ ಚಿಗುರಿನ ಒಣಗಿದ ಕುಡಿ ಎಣ್ಣೆಯನ್ನು ಹತ್ತಿಯಂತೆ ಹೀರಿಕೊಂಡು ದೀಪ ಉರಿಯಲು ಸಹಾಯಕವಾಗುತ್ತಿತ್ತು ಅಂತಕ್ಕಂಥದ್ದು.
ಸ್ಟೂಡೆಂಟ್ಸ್, ನಾನು ಅನ್ಕೊಂಡಿದ್ದೀನಿ ನೀವು ಸಹ ಉತ್ತರವನ್ನು ಗೆಸ್ ಮಾಡ್ತಾ ಇದ್ದೀರಾ ಅಂತ. ಈ ವಿಡಿಯೋನ ಒಂದು ಎರಡು ಸರಿ ನೋಡಿದ್ರೆ ನಿಮಗೆ ಉತ್ತರ ನೆನಪಾಗ್ಬಿಡುತ್ತೆ. ಎಂತಹ ಪ್ರಶ್ನೆ ಕೊಟ್ಟರು ನೀವು ಉತ್ತರನ ಗೆಸ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಬನ್ನಿ, ಪ್ರಶ್ನೆ 6, ಮಲೆನಾಡಿನಲ್ಲಿ ಈ ಗಿಡವನ್ನು ಹೆಚ್ಚಾಗಿ ಬೆಳೆಯುವುದಿಲ್ಲ. ಹಂಗಾರೆ ಯಾವ ಗಿಡ ನೋಡಿದರೆ ಆಪ್ಷನ್ ಎ ಅಡಿಕೆ, ಬಿ ಹತ್ತಿ, ಸಿ ನಾಗಸಂಪಿಗೆ, ಡಿ ತೊಡಕಲುಗುಡಿ. ಉತ್ತರ ಸರಿಯಾದ ಉತ್ತರ ಅಂದ್ರೆ ಮಲೆನಾಡಲ್ಲಿ ಈ ಗಿಡವನ್ನು ಹೆಚ್ಚಾಗಿ ಬೆಳೆಯುವುದಿಲ್ಲ. ಆಪ್ಷನ್ ಬಿ ಹತ್ತಿ ಗಿಡವನ್ನು, ಇದು ಸರಿಯಾದ ಉತ್ತರ. ಇನ್ನ ಪ್ರಶ್ನೆ 7, ನಮ್ಮ ದೇಶದ ವ್ಯಾಪಾರಿಗಳಿಗೆ ಅಥವಾ ಗಿರಾಕಿಗಳಿಗೆ ಸ್ವಾತಂತ್ರ್ಯ ಹೋರಾಟಗಾರರು 1932ರಲ್ಲಿ ವಿನಂತಿಸಿದ್ದ ಕರಪತ್ರ ಸಾಲುಗಳ ಮುಖ್ಯ ಉದ್ದೇಶ ಇದಾಗಿತ್ತು. ಪ್ರಶ್ನೆ ಅರ್ಥ ಆಯ್ತು ಅನ್ಕೊಂಡೆ. ನಮ್ಮ ದೇಶದ ವ್ಯಾಪಾರಿಗಳಿಗೆ ಮತ್ತು ಗಿರಾಕಿಗಳಿಗೆ ಸ್ವಾತಂತ್ರ್ಯ ಹೋರಾಟಗಾರರು 1932ರಲ್ಲಿ ವಿನಂತಿಸಿದ್ದ ಕರಪತ್ರ ಸಾಲುಗಳ ಮುಖ್ಯ ಉದ್ದೇಶ ಇದಾಗಿತ್ತು. ಅಂದ್ರೆ ಏನಾಗಿತ್ತು ನೋಡ್ತಾ ಹೋಗೋಣ. ಆಪ್ಷನ್ ಎ, ವಿದೇಶ ಕರ್ಪೂರದ ಬದಲು ನಮ್ಮ ಅರಳೆಯ ಬತ್ತಿಗಳನ್ನು ದೀಪಕ್ಕೆ ಬಳಸುವುದು. ಆಪ್ಷನ್ ಬಿ, ದೀಪಾವಳಿ ವಿಶೇಷಾಂಕ ಖರೀದಿಗೆ ತಡೆ ಒಡ್ಡುವ ಮತ್ತು ದೇಶ ಕಟ್ಟುವ ಸಂದೇಶಗಳಿಗೆ ಆದ್ಯತೆ ನೀಡುವುದು. ಆಪ್ಷನ್ ಸಿ, ಸ್ವಾತಂತ್ರ್ಯ ಸಮರದ ಕಾಲದಲ್ಲಿ ಖಾದಿ ಪ್ರಚಾರಕ್ಕೆ ಹೆಚ್ಚು ಒತ್ತು ನೀಡುವುದು. ಆಪ್ಷನ್ ಡಿ, ಹಬ್ಬಗಳನ್ನು ಆಚರಿಸದೇ ಇರುವುದು. ಇವೆಲ್ಲವೂ ಉತ್ತರ ಒಂದೇ ತರ ಇರ್ತವೆ, ಇವು ಇರಬಹುದೇನೋ ಅಂತ. ಆದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾರು ಟೆಕ್ಸ್ಟ್ ಬುಕ್ ಓದಿರ್ತೀರಾ ಅವ್ರಿಗೆ ಬಹಳ ಬೇಗ ಅರ್ಥ ಆಗತ್ತೆ. ಇದಕ್ಕೆ ಸರಿಯಾದ ಉತ್ತರ 1932ರಲ್ಲಿ ವಿನಂತಿಸಿದ ಕರಪತ್ರಗಳ ಸಾಲುಗಳ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಇದಕ್ಕೆ ಆಪ್ಷನ್ ಬಿ, ದೀಪಾವಳಿ ವಿಶೇಷಾಂಕ ಖರೀದಿಗೆ ತಡೆ ಒಡ್ಡುವ ಮತ್ತು ದೇಶ ಕಟ್ಟುವ ಸಂದೇಶಗಳಿಗೆ ಆದ್ಯತೆ ನೀಡುವುದಾಗಿತ್ತು. ಇದು ಮುಖ್ಯ ಉದ್ದೇಶ ಆಗಿತ್ತು. ಆಪ್ಷನ್ ಬಿ ಅಂತಕ್ಕಂಥದ್ದು ಇದು ಉತ್ತರ. ಇನ್ನು ಪ್ರಶ್ನೆ 8, 1932ರಲ್ಲಿ ಭಾರತದ ಜನಸಂಖ್ಯೆ ಸುಮಾರು ಇಷ್ಟಿತ್ತು ಅಂತ ಹೇಳ್ತಾರೆ. 1932ರಲ್ಲಿ ಎ ಆಪ್ಷನ್ 45 ಕೋಟಿ, ಬಿ ಆಪ್ಷನ್ 50 ಕೋಟಿ, ಸಿ ಆಪ್ಷನ್ 55 ಕೋಟಿ, ಡಿ ಆಪ್ಷನ್ 60 ಕೋಟಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ 55 ಕೋಟಿ ಇತ್ತು ಅಂತ ಹೇಳ್ತಾರೆ. ಇನ್ನ ಪ್ರಶ್ನೆ 9, ನಿರುಪಯೋಗಿ ಪದಾರ್ಥಗಳ ಮೇಲೆ ಹಣವನ್ನು ಕಳೆದುಕೊಳ್ಳದೆ ಇಂತಹ ಪುಣ್ಯ ಕಾರ್ಯಗಳಿಗೆ ಖರ್ಚು ಮಾಡಿರಿ ಎಂದು ಸ್ವಾತಂತ್ರ್ಯ ಹೋರಾಟಗಾರರು ಮಾರ್ಮಿಕವಾಗಿ ಹೇಳಿದ್ದರು ಅಂತಾರೆ. ಹಾಗಾದ್ರೆ ಯಾವುದಕ್ಕೆ ನಾವು ದುಡ್ಡನ್ನು ಖರ್ಚು ಮಾಡಬೇಕು ಅಂತ ಹೇಳಿದ್ರು? ಆಪ್ಷನ್ ನೋಡಿದ್ರೆ ದೇವಸ್ಥಾನಗಳಿಗೆ ಧನ ಸಹಾಯ ಮಾಡಿ ಅಂತ ಮಾಡುವುದು. ಬಿ ಆಪ್ಷನ್ ಹೆಚ್ಚು ಹೆಚ್ಚು ಪೂಜಾ ಸಾಮಗ್ರಿಗಳನ್ನು ಖರೀದಿಸಿ ದೇವರ ಪೂಜೆ ಮಾಡುವುದು. ಆಪ್ಷನ್ ಸಿ ದೇಶದ ಸಾಲವನ್ನು ತೀರಿಸಲು ಸಹಾಯ ಮಾಡುವುದು. ಆಪ್ಷನ್ ಡಿ ಬಡವರಿಗೆ ಕರೆದು ಅನ್ನದಾನ ಮಾಡುವುದು ಅಂತ ಹೇಳ್ತಾರೆ. ಇಲ್ಲಿ ಯಾವ ಪುಣ್ಯ ಕಾರ್ಯಗಳಿಗೆ ಅಂತ ಹೇಳಿದ್ರೆ ಆಪ್ಷನ್ ಡಿ, ಪ್ರಶ್ನೆ 9ಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ, ಬಡವರಿಗೆ ಕರೆದು ಅನ್ನದಾನ ಮಾಡುವುದು. ಇದು ಪುಣ್ಯ ಕೆಲಸ, ಪುಣ್ಯದ ಕೆಲಸ ಅಂತಕ್ಕಂಥದ್ದು. ಇನ್ನ ಪ್ರಶ್ನೆ 10, ಇಲ್ಲಿ ಹೆಚ್ಚಾಗಿ ತೊಡಕಲು ಕುಡಿ ಎಂಬ ಗಿಡವಿದೆ ಅಂತ ಹೇಳ್ತಾರೆ. ಪ್ರಶ್ನೆ 15, ಹಂಗಾರೆ ಎಲ್ಲಿ ಅಂತ ನೋಡ್ತಾ ಹೋಗೋಣ. ಆಪ್ಷನ್ ಎ ಪಶ್ಚಿಮ ಘಟ್ಟ, ಆಪ್ಷನ್ ಬಿ ಮಲೆನಾಡು, ಆಪ್ಷನ್ ಸಿ ದಕ್ಷಿಣ ಕನ್ನಡ ಜಿಲ್ಲೆ, ಆಪ್ಷನ್ ಸಿ ಉತ್ತರ ಕನ್ನಡ ಜಿಲ್ಲೆ. ಸರಿಯಾದ ಉತ್ತರ ಪಶ್ಚಿಮ ಘಟ್ಟ.
ಪ್ರಶ್ನೆ 11, ಈ ಗಿಡದ ಎಳೆಯ ಕುಡಿಯನ್ನು ಸಂಗ್ರಹಿಸಿ ಒಣಗಿಸಿ ಡಬ್ಬಿಯಲ್ಲಿ ಶೇಖರಿಸಿ ಇಡುತ್ತಿದ್ದರು. ಯಾವ ಗಿಡದ ನೋಡೋದಾದ್ರೆ ಆಪ್ಷನ್ ಎ ಅಡಿಕೆ, ಬಿ ತೊಡಕಲು ಕುಡಿ, ಸಿ ನಾಗಸಂಪಿಗೆ, ಡಿ ಹತ್ತಿ ಗಿಡ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಈ ಗಿಡದ ಎಳೆಯ ಕುಡಿಯನ್ನು, ತೊಡಕಲು ಕುಡಿ ಗಿಡದ ಎಳೆಯ ಕುಡಿಯನ್ನು ಸಂಗ್ರಹಿಸಿ ಡಬ್ಬದಲ್ಲಿ ಶೇಖರಿಸ್ತಾ ಇದ್ರು. ಇನ್ನ ಪ್ರಶ್ನೆ 12ನೇದು, 12ನೇ ಪ್ರಶ್ನೆ, 1932ರಲ್ಲಿ ದೇಶದ ಸಾಲವು ಇಷ್ಟು ಕೋಟಿ ಇತ್ತು ಅಂತ ಹೇಳ್ತಾರೆ. ಇಂಥ ಪ್ರಶ್ನೆ ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಪೇಪರ್ ಟಫ್ ಇತ್ತು ಅಂತ ಅಂದ್ಕೊಂಡ್ವಿ ಅಂದ್ರೆ ಅದು ಇಂಥ ಪ್ರಶ್ನೆನೇ ಆಗಿರುತ್ತೆ. ಅದಕ್ಕೆ ಎಲ್ಲದಕ್ಕೂ ಬರ್ದಿದ್ದೀನಿ ನಾನು, ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಅನ್ಸುತ್ತೋ ಅದನ್ನ ಓದ್ಕೊಂಡೋಗಿ. 1932ರಲ್ಲಿ ದೇಶದ ಸಾಲವು ಇಷ್ಟು ಕೋಟಿ ಇತ್ತು ಅಂತ ಹೇಳ್ತಾರೆ. ಎ ಆಪ್ಷನ್ 1100 ಕೋಟಿ, ಬಿ ಆಪ್ಷನ್ 1200 ಕೋಟಿ, ಸಿ ಆಪ್ಷನ್ 1300 ಕೋಟಿ, ಡಿ ಆಪ್ಷನ್ 1400 ಕೋಟಿ. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎ 1100 ಕೋಟಿ ಇತ್ತು ಅಂತ ಹೇಳಿದ್ದಾರೆ. ಇನ್ನ 13ನೇ ಪ್ರಶ್ನೆ, ದೇವರಿಗೆ ಇದನ್ನು ಬಳಸಬಾರದೆಂದು ಅರಿವು ಮೂಡಿಸಲು ಪ್ರತ್ಯೇಕ ಕರಪತ್ರಗಳನ್ನು ಪ್ರಕಟಿಸಲಾಗಿತ್ತು. ಹಾಗಾದ್ರೆ ಯಾವುದನ್ನು ಬಳಸಬಾರದು ಅಂತ? ಎ ಆಪ್ಷನ್ ತೊಡಕಲು ಕುಡಿಯ ಎಳೆಯ ಚಿಗುರು, ಆಪ್ಷನ್ ಬಿ ಅರಳೆಯ ಬತ್ತಿ, ಆಪ್ಷನ್ ಸಿ ನಾಗಸಂಪಿಗೆ ಬೀಜದ ಉಂಡೆ, ಆಪ್ಷನ್ ಡಿ ಕರ್ಪೂರ ಅಂತ ಹೇಳ್ತಾರೆ. ದೇವರಿಗೆ ಇದನ್ನು ಬಳಸಬಾರದೆಂದು ಕರಪತ್ರಗಳನ್ನು ಪ್ರತ್ಯೇಕವಾಗಿ ಪ್ರಕಟಿಸಲಾಗಿತ್ತು. ಆಪ್ಷನ್ ಡಿ ಕರ್ಪೂರವನ್ನು ಬಳಸಬಾರದೆಂದು. ಇನ್ನು ಪ್ರಶ್ನೆ 14ನೇದು, ಹಬ್ಬದ ಪೂಜಾ ವಿಧಾನಗಳನ್ನು ಸೂಕ್ಷ್ಮವಾಗಿ ಗಣನೆಗೆ ತೆಗೆದುಕೊಂಡಿದ್ದವರು ಏನ್ ಮಾಡಿದ್ರಂದ್ರೆ ಈ ಕಾರಣಕ್ಕಾಗಿ ಮನೆ ಮನೆಯ ದೇವರ ಪೀಠಗಳಿಂದ ಜಾಗೃತಿ ಕಾರ್ಯ ಆರಂಭಿಸಿದರು. ಯಾವ ಕಾರಣಕ್ಕಾಗಿ? ಆಪ್ಷನ್ ಎ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸಲು, ಆಪ್ಷನ್ ಬಿ ದೇವರ ಬಗ್ಗೆ ಭಕ್ತಿ ಮೂಡಿಸಲು, ಆಪ್ಷನ್ ಸಿ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಲು, ಆಪ್ಷನ್ ಡಿ ಪೂಜಾ ವಿಧಿ ವಿಧಾನಗಳನ್ನು ಅನುಸರಿಸಲು ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಅಂದರೆ ಹಬ್ಬದ ಪೂಜಾ ವಿಧಾನಗಳನ್ನು ಸೂಕ್ಷ್ಮವಾಗಿ ಗಣನೆಗೆ ತೆಗೆದುಕೊಂಡಿದ್ದವರು ಈ ಕಾರಣಕ್ಕಾಗಿ ಅಂತ ಹೇಳಿದ್ರೆ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಲು ಏನ್ ಮಾಡಿದ್ರು? ಮನೆ ಮನೆಯ ದೇವರ ಪೀಠಗಳಿಂದ ಜಾಗೃತಿ ಕಾರ್ಯ ಆರಂಭಿಸಿದರು. ಅಂದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ 15ನೇದು, ಈ ಕಾರಣಕ್ಕಾಗಿ ದೇಶದ ವಿದೇಶಿ ಸಾಲ ಏರಿಕೆಗೆ ಕಾರಣವಾಗುತ್ತದೆ ಎಂದು ವಿವರಿಸಿ ದಾಸ್ಯದ ಪರಿಣಾಮಗಳನ್ನು ಮನಮುಟ್ಟುವಂತೆ ಸ್ವಾತಂತ್ರ್ಯ ಹೋರಾಟಗಾರರು ಮಾರ್ಮಿಕವಾಗಿ ಬಿಂಬಿಸಿದ್ದರು ಅಂತಕ್ಕಂಥದ್ದು. ಅದಕ್ಕೆ ಆಪ್ಷನ್ ನೋಡೋದಾದ್ರೆ ಯಾವ ಕಾರಣಕ್ಕಾಗಿ ದೇಶದ ಸಾಲ ಏರಿಕೆ ಆಗ್ತಾ ಇದೆ ಅಂತ, ಹತ್ತಿ ಬೆಳೆಯದೇ ಇರುವುದರಿಂದ, ಬಿ ಆಪ್ಷನ್ ನಾವು ಖರೀದಿಸುವ ವಸ್ತುಗಳಿಂದ, ಸಿ ಆಪ್ಷನ್ ಜನಸಂಖ್ಯೆ ಹೆಚ್ಚಾಗುತ್ತಿರುವುದರಿಂದ, ಡಿ ಆಪ್ಷನ್ ಹಬ್ಬಗಳನ್ನು ಆಚರಿಸುತ್ತಿರುವುದರಿಂದ ಅಂತ ಹೇಳ್ತಾರೆ. ಸರಿಯಾದ ಉತ್ತರ ಅಂತಾರೆ ಈ ಕಾರಣಕ್ಕಾಗಿ ಅಂದ್ರೆ ನಾವು ಖರೀದಿಸುವ ವಸ್ತುಗಳಿಂದ ದೇಶದ ವಿದೇಶಿ ಸಾಲ ಏರಿಕೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಸ್ವಾತಂತ್ರ್ಯ ಹೋರಾಟಗಾರರು ಹೇಳಿದ್ರು ಅಂತಕ್ಕಂಥದ್ದು. ನೀವೆಲ್ಲ ಉತ್ತರವನ್ನ ಗೆಸ್ ಮಾಡ್ತಾ ಇದ್ದೀರ ಅನ್ಕೊಂಡಿದ್ದೀನಿ. ಇನ್ನ ಬನ್ನಿ, ಇನ್ನೊಂದು 10 ಪ್ರಶ್ನೆ ಇದಾವೆ, ನೋಡ್ಬಿಡೋಣ.
ಪ್ರಶ್ನೆ 16ನೇದು, ಇದರ ಹಸಿ ಬೀಜಗಳಲ್ಲಿ ಎಣ್ಣೆಯ ಅಂಶ ಜಾಸ್ತಿ ಇರುವುದರಿಂದ ದೀಪ ಚೆನ್ನಾಗಿ ಉರಿಯುತ್ತದೆ ಅಂತ ಹೇಳಿದ್ದಾರೆ. ಆಪ್ಷನ್ ನೋಡಿದರೆ ಅಡಿಕೆ, ನಾಗಸಂಪಿಗೆ, ತೊಡಕಲು ಕುಡಿ ಗಿಡ, ಹುಣಸೆ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಬಿ, ಇದರ ಹಸಿ ಬೀಜಗಳಲ್ಲಿ ಎಣ್ಣೆಯ ಅಂಶ ಜಾಸ್ತಿ ಇರುತ್ತೆ. ಯಾವುದು? ನಾಗಸಂಪಿಗೆ ಎಲ್ಲಿ ಗಿಡದ ಹಸಿ ಬೀಜಗಳಲ್ಲಿ ಎಣ್ಣೆಯ ಅಂಶ ಜಾಸ್ತಿ ಇರುತ್ತೆ. ಇನ್ನ ಪ್ರಶ್ನೆ 17ನೇದು, 1932ರ ಸುಮಾರು ಪ್ರತಿ ವರ್ಷ ಇಷ್ಟು ಕೋಟಿ ಹಣ ವಿದೇಶಕ್ಕೆ ಹೋಗ್ತಿತ್ತು ಅಂತ ಹೇಳ್ತಾರೆ. ಆನ್ಸರ್ ನೋಡೋದಾದ್ರೆ it means option A option ಸಾವಿರದ ಸಾರಿ ಎ ಆಪ್ಷನ್ 125 ಕೋಟಿ, ಬಿ ಆಪ್ಷನ್ 150 ಕೋಟಿ, ಸಿ ಆಪ್ಷನ್ 225 ಕೋಟಿ, ಡಿ ಆಪ್ಷನ್ 250 ಕೋಟಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎ 125 ಕೋಟಿ ಪ್ರತಿ ವರ್ಷ ಏನಾಗ್ತಾ ಇತ್ತು, ಹಣ ವಿದೇಶಕ್ಕೆ ಹೋಗ್ತಾ ಇತ್ತಂತೆ. ಇನ್ನ ಪ್ರಶ್ನೆ 18, ಇವು ಕೊಳ್ಳುಬಾಕುತನವನ್ನು ಸೃಷ್ಟಿಸುತ್ತವೆ ಎಂದು ಲೇಖಕರು ಹೇಳಿದ್ದಾರೆ. ಆಪ್ಷನ್ಸ್ ನೋಡಿದ್ರೆ ಅಲಂಕಾರಿಕ ವಸ್ತುಗಳು, ಆಪ್ಷನ್ ಬಿ ಕರಪತ್ರಗಳು, ಆಪ್ಷನ್ ಸಿ ಆಡಂಬರದ ಪ್ರದರ್ಶನಗಳು, ಆಪ್ಷನ್ ಡಿ ಮಾಧ್ಯಮ ಜಾಹೀರಾತು ತಂತ್ರಗಳು. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಮಾಧ್ಯಮ ಜಾಹೀರಾತು ತಂತ್ರಗಳು ಏನ್ ಮಾಡ್ತವೆ, ಕೊಳ್ಳುಬಾಕುತನವನ್ನ ಕೊಂಡ್ಕೊಳ್ಬೇಕು ಅನ್ನೋದನ್ನ ಸೃಷ್ಟಿ ಮಾಡ್ತವೆ. ಇನ್ನು ಪ್ರಶ್ನೆ 19, ಇಂದು ಜಾಹೀರಾತುಗಳು ಇದನ್ನು ಮರೆತು ಲಾಭ ವ್ಯವಹಾರಿಕ ಗಿಮಿಕ್ಗಳ ಮೊರೆ ಹೋಗಿವೆ. ಯಾವುದನ್ನು ಮರೆತು? ಆಪ್ಷನ್ ನೋಡಿದರೆ ಸ್ವಾತಂತ್ರ್ಯ ಸಮರವನ್ನು ಮರೆತು, ಆಪ್ಷನ್ ಬಿ ದೇಶ ಕಟ್ಟುವ ಸಂದೇಶವನ್ನು ಮರೆತು, ಆಪ್ಷನ್ ಸಿ ಆಚರಣೆಗಳನ್ನು ಮರೆತು, ಆಪ್ಷನ್ ಡಿ ಹಬ್ಬದ ವಿಶೇಷ ರಿಯಾಯಿತಿಗಳನ್ನು ಮರೆತು ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ, ಇಂದು ಜಾಹೀರಾತುಗಳು ದೇಶ ಕಟ್ಟುವ ಸಂದೇಶವನ್ನು ಮರೆತುಬಿಟ್ಟು ಕೇವಲ ಲಾಭ ವ್ಯವಹಾರಿಕ ಗಿಮಿಕ್ಗಳ ಮೊರೆ ಹೋಗಿವೆ ಅಂತ ಹೇಳಿದ್ದಾರೆ. ಇನ್ನ ಪ್ರಶ್ನೆ 20ನೇದು, ಆಚರಣೆಯ ಶ್ರದ್ಧೆ ಮರೆಯಾಗಿ ಇದು ವಿಜೃಂಭಿಸಿದೆ. ಯಾವುದು ವಿಜೃಂಭಿಸಿದೆ? ಆಪ್ಷನ್ ಎ ದೇಶಾಭಿಮಾನ, ಆಪ್ಷನ್ ಬಿ ಭಕ್ತಿ, ಆಪ್ಷನ್ ಸಿ ಖರೀದಿ, ಆಪ್ಷನ್ ಡಿ ಖರ್ಚು. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ ಆಚರಣೆಯ ಶ್ರದ್ಧೆ ಮರೆಯಾಗಿ ಖರೀದಿ ಎಂದು ವಿಜೃಂಭಿಸಿದೆ. ಬರೀ ಕೊಂಡ್ಕೊಳ್ಬೇಕಷ್ಟೇ, ಶ್ರದ್ಧೆ ಇಲ್ಲ ಅದ್ರ ಬಗ್ಗೆ. ಇನ್ನ ಪ್ರಶ್ನೆ 21, ಸಂಪ್ರದಾಯ ದೇವರ ನಂಬಿಕೆಗಳಿಗಿಂತ ಇವು ಖರೀದಿಯ ಸವಾಲು ಒಡ್ಡಿ ಮನೆ ಮನಗಳನ್ನು ಕಾಡುತ್ತಿವೆ. ಯಾವುದು ನೋಡೋದಾದ್ರೆ ಆಪ್ಷನ್ಗಳು ಹೀಗಿವೆ. ಮೊದಲನೇ ಆಪ್ಷನ್ ಎ ಆಪ್ಷನ್ ಹಬ್ಬಗಳು, ಬಿ ಆಪ್ಷನ್ ಪೂಜೆಯ ವಿಧಿವಿಧಾನಗಳು, ಸಿ ಆಪ್ಷನ್ ಸ್ವಾತಂತ್ರ್ಯ ಹೋರಾಟಗಳು, ಡಿ ಆಪ್ಷನ್ ವಿಶೇಷ ರಿಯಾಯಿತಿಗಳು. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಸಂಪ್ರದಾಯ ದೇವರ ನಂಬಿಕೆಗಳಿಗಿಂತ ಹಬ್ಬಗಳು ಖರೀದಿಯ ಸವಾಲು ಒಡ್ಡಿ ಮನೆ ಮನಗಳನ್ನು ಕಾಡುತ್ತಿವೆ ಅಂತ ಹೇಳ್ತಾರೆ. 21ನೇದಕ್ಕೆ ಆಪ್ಷನ್ ಎ. ಇನ್ನ ಪ್ರಶ್ನೆ 22ನೇದು, ಸರಳ ಬದುಕು ಆದರ್ಶವಾಗಿದ್ದ ನೆಲದಲ್ಲಿ ಇವೆಲ್ಲವೂ ಸೇರಿಕೊಂಡು ಬದುಕು ಲಗಾಮಿಲ್ಲದ ಓಟ ಕಿತ್ತಿದೆ. ಹಾಗಾದ್ರೆ ಯಾವುದೆಲ್ಲ ಸೇರಿಕೊಂಡು ನೋಡೋದಾದ್ರೆ 22ನೇ ಪ್ರಶ್ನೆಗೆ ಎ ಆಪ್ಷನ್ ಹಣ, ಖರ್ಚು, ಅಲಂಕಾರಿಕ ವಸ್ತುಗಳು. ಬಿ ಆಪ್ಷನ್ ಆಡಂಬರ, ರಂಗು, ನಾಟಕೀಯತೆ. ಸಿ ಆಪ್ಷನ್ ಜನಸಂಖ್ಯೆ, ವಿಶೇಷ ರಿಯಾಯಿತಿ ಮತ್ತು ಖರೀದಿ. ಡಿ ಆಪ್ಷನ್ ನಂಬಿಕೆ, ಆಚರಣೆ, ಹಬ್ಬಗಳು. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಡಂಬರ, ರಂಗು, ನಾಟಕೀಯತೆ ಇವೆಲ್ಲವೂ ಸೇರಿಕೊಂಡು ಬದುಕು ಲಗಾಮಿಲ್ಲದ ಓಟಕ್ಕಿತ್ತಿದೆ. 23ನೇ ಪ್ರಶ್ನೆ, ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಮರುಗಲು ಕಾರಣ ಇದಾಗಿದೆ. ಏನ್ ಕಾರಣ? ಯಾಕೆ ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಇವತ್ತು ಮರುಗಲಿಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ, ಆಪ್ಷನ್ ನೋಡಿದ್ರೆ ಹಬ್ಬಗಳಲ್ಲಿ ದುಂದು ವೆಚ್ಚ ಮಾಡಲಿಲ್ಲವೆಂದು. ಆಗ ತಾವು ಆಚರಣೆ ಮಾಡ್ಬೇಕಾದ್ರೆ ಹಬ್ಬಗಳಲ್ಲಿ ದುಂದು ವೆಚ್ಚ ಮಾಡಲಿಲ್ಲ ಅಂತ ಹೇಳಿ. ಎರಡನೇದು, ರಾತ್ರಿ ಹಗಲಾಗಿಸುವ ವಿದ್ಯುತ್ ದೀಪಾಲಂಕಾರದಲ್ಲಿ ಪರದೇಶಿ ಚೈನಾ ಬಲ್ಬ್ ಮೆರೆದಿದೆ ಎಂದು. ಸಿ ಆಪ್ಷನ್ ಹಿಂದೂಸ್ತಾನದಲ್ಲಿ ಪ್ರತಿಯೊಬ್ಬನ ದಿನದ ಉತ್ಪನ್ನ ಸರಾಸರಿ 1 ಆಣೆ 3 ಪೈಸೆ ಮಾತ್ರ ಎಂದು. ಡಿ ಆಪ್ಷನ್ ಮಲ್ನಾಡಿನಲ್ಲಿ ಹತ್ತಿ ಬೆಳೆಯಲು ಸಾಧ್ಯವಾಗಿಲ್ಲವೆಂದು. ಸರಿಯಾದ ಉತ್ತರ ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಮರಗಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಆಪ್ಷನ್ ಬಿ, ರಾತ್ರಿಯನ್ನು ಹಗಲಾಗಿಸುವ ವಿದ್ಯುತ್ ದೀಪಾಲಂಕಾರದಲ್ಲಿ ಪರದೇಶಿ ಚೈನಾ ಬಲ್ಬ್ ಇವತ್ತು ಮೆರಿತಾ ಇದ್ದಾವೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನ 4 ಪ್ರಶ್ನೆ ಇದಾವೆ. ಪ್ರಶ್ನೆ 24ನೇದು, ಸ್ವಾತಂತ್ರ್ಯ ಸಮರ ಕಾಲದಲ್ಲಿ ಇದರ ಪ್ರಸಾರ ಜೋರಾಗಿತ್ತು. ನೋಡೋದಾದ್ರೆ ಕರ್ಪೂರದ ಪ್ರಸಾರ ಎ ಆಪ್ಷನ್, ಬಿ ಆಪ್ಷನ್ ಅರಳೆಯ ಬತ್ತಿಯ ಪ್ರಸಾರ, ಸಿ ಆಪ್ಷನ್ ಖಾದಿ ಪ್ರಸಾರ, ಡಿ ಆಪ್ಷನ್ ಅತ್ತರುಗಳ ಪ್ರಸಾರ. ಸರಿಯಾದ ಉತ್ತರ ಖಾದಿ ಪ್ರಸಾರ ಬಹಳ ಜೋರಾಗಿತ್ತು ಅಂತ ಹೇಳ್ತಾರೆ. ಇನ್ನ ಪ್ರಶ್ನೆ 25, ಹಬ್ಬಗಳಲ್ಲಿ ಮಕ್ಕಳಿಗೆ ಇದನ್ನು ತೊಡಿಸುವ ಪದ್ಧತಿ ಬೆಳೆಯುತ್ತಿತ್ತು. ಏನ್ ತೊಡಿಸ್ತಾ ಇದ್ರು? ಎ ಆಪ್ಷನ್ ಕಡಗ, ಬಿ ಆಪ್ಷನ್ ಜರಿ ಟೋಪಿ, ಸಿ ಆಪ್ಷನ್ ಮುಂಡಾಸು, ಡಿ ಆಪ್ಷನ್ ಗಾಜಿನ ಮಣಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಬಿ ಜರಿ ಟೋಪಿಯನ್ನ ಅವಾಗ ಧರಿಸ್ತಾ ಇದ್ರು, ಮಕ್ಕಳಿಗೆ ಹೇಳ್ತಾ ಇದ್ರು ಧರಿಸ್ಕೊಳ್ಳಿಕ್ಕೆ. ಪ್ರಶ್ನೆ 26, ಬೆಳ್ಳಿ ಬಂಗಾರದ ಜರಿಗಳಿದ್ದ ಟೋಪಿಗಳನ್ನು ರಾಶಿ ಹಾಕಿ ಇಲ್ಲಿ ಸುಡಲಾಯಿತು. ಎಲ್ಲಿ ಸುಡಲಾಯಿತು ನೋಡ್ತಾ ಹೋಗೋಣ. ಆಪ್ಷನ್ ಎ ಮಲ್ನಾಡ್ನಲ್ಲಿ, ಆಪ್ಷನ್ ಬಿ ಉತ್ತರ ಕನ್ನಡದ ಸಿದ್ದಾಪುರದಲ್ಲಿ, ಆಪ್ಷನ್ ಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಆಪ್ಷನ್ ಡಿ ಶಿರಸಿಯಲ್ಲಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಉತ್ತರ ಕನ್ನಡದ ಸಿದ್ದಾಪುರದಲ್ಲಿ ಟೋಪಿಗಳನ್ನು ರಾಶಿ ರಾಶಿ ಹಾಕಿ ಸುಡಲಾಯಿತು. ಇನ್ನ ಈ ಪಾಠದಲ್ಲಿ ಬರ್ತಕ್ಕಂಥ ಕೊನೆಯ ಪ್ರಶ್ನೆ MCQದು 27ನೇದು, ಕ್ರಿಸ್ತಶಕ 1932ರಲ್ಲಿ ಒಂದು ದಿನ ಸುಟ್ಟ ಇಂತಹ ಜರಿ ಟೋಪಿಗಳಿಂದ ಇಷ್ಟು ತೊಲೆ ಬೆಳ್ಳಿ ದೊರೆತಿತ್ತು. ಎಷ್ಟು ತೊಲೆ ಬೆಳ್ಳಿ ದೊರೆತಿತ್ತು? ಆ ಟೋಪಿಗಳನ್ನ ಸುಟ್ಟಿದ್ರಿಂದ ಎಷ್ಟು ತೊಲೆ ಬೆಳ್ಳಿ ದೊರೆತಿತ್ತು ನೋಡೋದಾದ್ರೆ option A 10, option B 20, option C 30, option D 40. ಸರಿಯಾದ ಉತ್ತರ 30 ತೊಲೆ ಬೆಳ್ಳಿ ದೊರೆತಿತ್ತಂತೆ. ರಾಶಿ ರಾಶಿ ಹಾಕಿ ಆ ಟೋಪಿಗಳನ್ನು ಸುಟ್ಟಾಗ ಇಷ್ಟು ತೊಲೆ ಬೆಳ್ಳಿ ದೊರೆತಿತ್ತು ಅಂತ ಹೇಳ್ತಾರೆ. ನಿಮಗೆಲ್ಲ ಇದು ಯೂಸ್ ಆಗ್ಬೋದು. ಸುಮಾರು 27 ಪ್ರಶ್ನೆಗಳಿದಾವೆ, ಇದರಲ್ಲಿ ಬರ್ಬೋದು ಅನ್ಕೊಂಡಿದ್ದೀನಿ. ಪಾಠ ಓದ್ಕೊಳ್ಳಿ, ಇದನ್ನ ಒಂದೆರಡು ಮೂರು ಸರಿ ವಿಡಿಯೋ ನೋಡ್ಕೊಳ್ಳಿ, ನಿಮಗೆ ಸುಲಭ ಆಗುತ್ತೆ. ನಮಸ್ಕಾರ.